ಹೆಸ್ರು ಹೇಳ್ಬಾರ್ದು, ಅವ್ರಿಗೆಲ್ಲ ಗೊತ್ತಾಗುತ್ತೆ. ಆ ಕೊನೆ ಮನೆ ಇಬ್ರು ಕಿತ್ತಾಡ್ಕೊಂಡು ಪಾಲಿಗೆ ಹೋಗ್ತಾರಂತೆ.
ಅದೇ ಊರ್ಗೌಡ್ರು ಮನೆಯವ್ರು ಅವ್ರೇನೆ, ಅವರು ಇಡೀ ಊರ ವಿಷಯನೆಲ್ಲ ಮಾತಾಡಾರು.
ಕಣೆ.
ಹಂಗ ಆಬತ್ತಾಗ ಈಗ ಅವರಿಗೆ.
ಅಕ್ಕ, ಕಂಡರ ಮನೆ ಸುದ್ದಿ ನಮಗೆ ಯಾಕೆ ಬೇಕು? ನಮ್ ಗಂಡ್ರು ಬಂದ್ರೆ ನಮಗ್ ಬೈತಾರೆ, ಮತ್ತೆ ಇಟ್ಬೇ ಸಿಕ್ಕನ. ನಡಿ, ನಮ್ ಗಂಡ್ರು ಬಿಡ ಯಾಕೆ ಹೋಗ್ತೇನ?
ಅದೌದು, ಮತ್ತೆ ಕಂಡಾರ ವಿಷಯ ಮಾತಾಡಿ ಕುಂಡಿಗರಿ ಬೀಳ್ದಂಗ ಆಗಿತ್ತಂತೆ ನೋಡಿ.
ಮತ್ತೆ ನಮ್ಮೂರ್ ಭಾಷೆ ಅಂತ ಇವನೇ ಕಸ ಬಂದಾರೆ.
ಮೋದಿಕ್ಕೆ ಬಾರ ಇಲ್ಲ.
ವಿಡಿಯೋ ಮಾಡ್ತಿದ್ದೆ, ಮಾತಾಡಂಗಿಲ್ಲ. ಅಭಿ ನೀಟಾಗಿ ಬರ್ಬೇಕು. ಮೈಕ್ ಮೈಕ್ ಕೊಡೋಣ, ಮೈಕು.
ಕೇಳಿಸುತ್ತೆ ಕೇಳಿಸುತ್ತೆ.
ಓಹೋ, ಚೆನ್ನಾಗ ಆಗದು ತುಬಕನಂಗೆ ಹೋಗಿ ಈ ಕಡೆಗೆ ಜನಗಳಿಗೆ. ಓ,
ಓ, ನಮ್ಮ ಮಾವ ಬಂದ.
ಓಯ್ ಕಲ್ಲೋಡಿನು ಮನೆಯಿಂದಲೂ ತೋಟನು ಕೇಳು.
ಆಸ್ತಿಯ.
ತಂಗ್ಯವ್ವ, ನೀರ್ ತಗೊಂಬಾರೇ.
ಜ್ಯೋತಿ, ನಮ್ಮ ಅಣ್ಣ ಬಂದ್ರೆ ನೀರ್ ಕೊಡಮ್ಮ ಕೈಕಾಲು ತೊಳ್ಕೊಳಕ್ಕೆ.
ಚಂದಾಗಿದ್ದೀರಾ?
ಹಾ, ಚಂದಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದ್ಯಾ?
ಅದು ಮಾವನ್ ಟವಲ್ ಕೊಡೋಕ ಕೈಕಾಲು ತೊಳ್ಸ್ಕೊಳಕ್ಕೆ.
ಟವಲ್ ಐತಲ್ಲೋ, ಮತ್ ಯಾಕ ಬೇಕು ಟವಲ್ ಹಿಡ್ಕೊಳ್ಳ ನಿನಗೆ? ಚೆನ್ನಾಗಿದ್ಯಾ ಮಾವ? ಚೆನ್ನಾಗಿದೆ, ನೀನ್ ಚೆನ್ನಾಗಿದ್ಯಾ? ಚೆನ್ನಾಗಿದೆ. ತಂಗ್ಯವ್ವ ಚೆನ್ನಾಗಿದ್ಯಾ?
ಅಣ್ಣ. ಹ್ಞೂ ಅಣ್ಣ, ಚೆನ್ನಾಗಿದ್ದೀನಿ.
ಏನು ನಿನ್ ಸಂಸಾರ? ಕೇಳಬೇಡಪ್ಪ, ಬೇಜಾರಾತು. ಬಂದಿನಿ, ಸರಿ ಮಾಡ್ತೀನಿ ಸುಮ್ಮನೆ. ಅಜ್ಜಿ, ಏನ್ ಸಮಾಚಾರ? ಚೆನ್ನಾಗಿದ್ಯಾ?
ಅಯ್ಯಯ್ಯಯ್ಯಯ್ಯಯ್ಯೋ, ಗುಂಟ್ನೂರ್ ಸಂತ್ಕೋಗಿ 800 ಬಾಳೆಹಣ್ಣು ತಗೊಬಂದು ಎಂಟಾರು 8 ದಿನ ಆಟದ ಮೇಲೆ ಇಟ್ಕೊಂಡು ತಿನ್ನಲ್ಲ. ಒಬ್ರಾರವ ನನ್ನ ಅಜ್ಜಿ ಹೆಂಗಿದೀಯ, ಚೆನ್ನಾಗಿದೆಯಾ ಅಜ್ಜಿ, ಉಂಡೆನಜ್ಜಿ ಅಂತ ಕೇಳಿದ್ರೇನ್ರಲ್ಲ ನೀವಾರವ? ನೀವಾರ ಕೇಳಿ ಏನಪ್ಪ, ನೀ ಕೇಳ್ದ ನನ್ನ?
ಅದಕ್ಕೆಲ್ಲ ಹೇಳೋದು ಕಾಡ್ ದೂರ, ಊರ ಹತ್ರ ಆಗೈತಂತ ನಾನ್ ಕೇಳಿದ್ದೆ ಅಲ್ಲ, ಇದು ಹೇಳ್ತಿರೋದೇನಲ್ಲ?
ಅಜ್ಜಿ, ಉಪ್ಪಿಟ್ಟಾಗ.
ಪಲಾವ.
ಉಪ್ಪಿಟ್ಟು.
ಟೊಮೆಟೊ ಹಣ್ಣು ಹಾಕಿದ್ದೆ, ತಿನ್ನಕ್ಕೆ ನಾನು ಅದನ್ನ.
ಏನಾದ್ರು ನೆಟ್ ಬಂದಿದೀಯಾ? ನನ್ಗುವೆ ಆಕಾಶಕ್ಕೆ ಹಾರ ಅಂತ ಆಸೆ ಐತೆ, ಏನ್ ಮಾಡ್ಲಿ ಆಗಕ್ಕಲ್ಲ ನನಗೆ ಹಾರಕ್ಕೆ. ಮತ್ತೆ ನಮ್ ಗೌಡ್ರು ಓ ಅದೇ ಗೊತ್ತಾಗ್ತಾನೆ ನಮ್ ಗೌಡ್ರು ಸಂತಿಗೋಗಿ ಬಾಳೆಹಣ್ಣು ತಗೊಬನ್ನಿ ಅಂದ್ರೆ ಬಾಳೆಹಣ್ಣು ಕೊಡ್ತೀನಿ ಬಾರೆ, ಬಾಳೆಹಣ್ಣು ಕೊಡ್ತೀನಿ ಬಾರೆ ಅಂತ ಹಕ್ಕಲೆಲ್ಲ ಅಡುಗೆ ಮನೆ ಕರೆಯನ್ನ.
ಅತ್ತೆ ಬಾಯಿಲಿ ಅಣ್ಣ, ನಮ್ಮ ಅತ್ತೆ ನಮ್ಮ ಮಾವ ಇದ್ದಾಗ ಅವರಿಬ್ರು ಆ ಕಡಿಯಾರಿಗೆ ಕುತ್ಕೊಂಡು ಮಾತಾಡ್ತಿದ್ರಲ್ಲ ಹಳೆ ವಿಚಾರನ, ಅದನ್ನೇ ಮಾವ ಸತ್ ಮೇಲೆ ಈಗ್ಲೂ ಮೆಲ್ಕಾಕೊಂಡು ಅವಾಗ ಅವಾಗ ನೆನಪು ಮಾಡ್ಕೊಂಡು ಅದನ್ನೇ ಸವಿತಿರ್ತಾರೆ. ಅದೇ ಹೇಳ್ತಾರಲ್ಲ, ಹಳೊಬ್ರು ಮಾತ್ ಚಂದ ಮಾಡಿದ ಹಣ್ಣು ಚಂದ ಅಂತ. ಅವಾಗ ಅವಾಗ ಅತ್ತೆ ಹಂಗೆ ತಮಾಷೆ ಮಾಡ್ತಿರ್ತಾರಲ್ಲ, ಮತ್ತೆ ಕರ್ಕೊಂಡಾಗ ಆ ಕಡೆಗೆ.
ಹಂಗ ಅಜ್ಜಿ
ಹಾ ಅಜ್ಜಿ ಬಾರಿ ತಮಾಷೆ.
ಮತ್ತೆ ಎಲ್ಲರಂಗೆ ನನ್ಗುವೆ ಹಕ್ಕಿ ಹಂಗ ಆಕಾಶದಾರ ಆಸೆ ಐತೆ, ಏನ್ ಮಾಡ್ಲಿ ಪಕ್ಕಕ್ಕೆ ರಕ್ಕಿಲ್ಲ ಕಣ ನನ್ನ ಮಗನೇ ಸೊಸೆ. ಆಹಾ ಬಿಡೆ ಕೊಯ್ಯ ಕತ್ತೆ ಅಂತ ಗೊತ್ತಿ ಅಂತ ಆಗ್ತದ್ಲಂತೆ. ಒತ್ತಕತ್ನಂತ ಮಗನ್ ನಡ್ದು ಪಿನ್ನಂಗಿತ್ತಿ ಮುತ್ಕೊಳೆ ಸಾಕು.
ಅಯ್ಯೋ ಮುದುಕಿ, ಹೊಡ್ಕೊಂಡ್ ಹೊಡ್ಕೊಬೇಡ, ಬಾ ಕಡೆ.
ಎಲ್ಲ ಕುಡಿ ಕಣ್ಣ ಮೇಲೆ ಕರ್ಕೊಂಡು ಹೋಗ.
ಏ ನಿಧಾನ ಕರ್ಕೊಂಡೋಗ ವಯಸ್ಸಾದವ್ರನ್ನ.
ಟಮಾಟೆ ಪಲ್ಯ.
ತಂಗ್ಯವ, ಈ ವಿಷಯಕ್ಕೆ ಬರೋಣ ಬಾ.
ಹೇಳೋಣ
ಕೆರೆ ಹೊಡೆದ್ರೆ ಊರಾಳು, ಸಂಸಾರ ಹೊಡೆದ್ರೆ ಹಾ ನಿನ್ ಗಂಡ್ ಸತ್ತೆ, ನಿನ್ ಗಂಡ ಹತ್ತೆ ಇನ್ನು 6 ತಿಂಗಳಾಗಿಲ್ಲ ಅಲ್ಲ, ಪಾಲಾಗ ಮಾತಾಡ್ತೀರಲ್ರ?
ಮನೆ ಹೇಳೋಣ.
ನೀತಿ ಧರ್ಮ ಐತಂಡ್ರಲ್ಲ ನಿಮ್ಗೆ? ಬೇಡ ಕಣ್ರಲ್ಲ, ಪಾಲ್ ಹಾಕ್ಬೇಡ್ರಿ.
ಏ ಅದೆಲ್ಲ ಆಗಲ್ಲ ಕಣ್ಮವ್ವ, ನನ್ ಕೈಲಿ ಒಟ್ಗಿರಕ್ ಹಾಕಿಲ್ಲ. ನೀ ನಮ್ಮವ್ವ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ತಂದ್ ಮಾಡ್ತಾಳೆ.
ಹಾ ಹಾ ಹಾ, ಹೇಳ್ದೆ ಏನ ಮಾಡ್ತೀನಿ ನೀನು ಅಣ್ಣ? ಇವನೇನ್ ಕಡಿಮೆ ತಿಳ್ಕೋಬೇಡ. ಅದನ್ನ ಹೇಳ್ತಾರಲ್ಲ, ಹಂದಿ ಸವಾಸ ಮಾಡಿ ಹಸಿಂಕರ ಹೇಳ್ತಿಂತು ಸವಾಸದಿಂದ ಸನ್ಯಾಸ ಕೆಟ್ಟ ಅಂತ. ನಂಗೆ ಆ ಪಕ್ಕದ ಬೀದಿ ಮಲಣ್ಣನ ಮಗ ಇದ್ದಾನಲ್ಲ, ಅವನ ಜೊತೆ ಸೇರ್ಕೊಂಡು ಆ ಬೀದಿ ಈ ಬೀದಿ ಆ ಕೇರಿ ಈ ಕೇರಿ ತಿರ್ಕೊಂಡು ಹೊತ್ತುಲ್ದತ್ತೆ ಬಂದು ತಿಂದು ಬಿತ್ಕಂತಾನಲ್ಲ, ಇವನ್ಗೆ ಹೇಳೋಣ ಗೊತ್ತು, ನಾಚಿಕೆ ಆಗ್ಬೇಕು ನಿನ್ ಮಕ್ಕಕ್ಕೆ. ಅಲ್ಲ ಕಂಡ್ಲ, ಒಂದಿನ ಕಾರವ ನನ್ನ ಕುಟುಂಬ, ನನ್ನ ಸಂಸಾರ, ನನ್ನ ಹೊಲ, ನನ್ನ ಮನೆ ಏನ್ ಬೇಕು ಏನಂತ ಏನಾರ ಗೊತ್ತಿತ್ತಲ್ಲ. ಒಂದಿನ ನಾನು ಹೇಳ್ತಾ ಮಾಡಿದ್ದೆ ಅಲ್ಲ, ಹೆಂಡತಿ ಮಾತು ಕಟ್ಕೊಂಡು ಬಿನ್ನಾಣ್ ಮಾತು ಕಟ್ಕೊಂಡು ಬಂದ್ಬಿಟ್ಟ ಪಾಲ್ ಕೇಳಕ್ಕೆ. ಕೊಡೋಣ ಅವನಿಗೆ ಪಾಲಂತೆ.
ಓಹೋ, ನನ್ ಗಂಡಂಗೇನ್ ಹೇಳೋದ್ ಬೇಡ ನೀವು. ಮಾವ ಸತ್ತಿದ್ರಿಂದಲೂ ಅನ್ನೊಂದು ಬೀರ್ನ ಇಟ್ಕೊಂಡ್ ಬೀಗ ಕಟ್ಕೊಂಡಿದ್ದೀರಲ್ಲ, ಈ ಮನೇಲಿ ಏನಾಯ್ತು ನಮಗೆ ಅಧಿಕಾರ?
ಸುಮ್ಕಿರಮ್ಮ.
ಹೆಣ್ಮಕ್ಳು ಬರ್ಬಾರ್ದು ಈ ವಿಚಾರಕ್ಕೆ. ಮಾತಾಡಿದ್ರು ಆಯ್ತು, ಮುತ್ತು ಹೊಡೆದ್ರು ಅಂತ ಗಾದೆ ಇರೋದು. ಏಯ್, ಹೊಸಿ ಹೇಳಲೆ.
ಅಣ್ಣ, ಇವಳೇನ್ ಕಡಿಮೆ ಅಂತ ತಿಳ್ಕೊಬೇಡ. ಅದನ್ನ ಹೇಳ್ತಾರಲ್ಲ, ಕೆರೆನೆ ಎದ್ದು ನೀರ್ ಕುಡ್ದಂಗೆ, ಬೇಲಿನೇ ಎದ್ದು ಹೊಲ ನುಗ್ದಂಗೆ. ಇವಳು ಮನೆಗಿರೋ ಕಾಯಿ ಕಸರು ಎಲ್ಲಾನು ತಗೊಂಡೋಗಿ ಮಾರ್ಕೊಂಡು ಇಟ್ಕೊಂಡ್ ಮಾಡಿಟ್ಕೊಂಡ್ಬಿಟ್ರೆ ಮನುದ್ಧರ ಹಾಕಿದ್ದಾನೆ ಅಣ್ಣ. ಇವಳೇನ್ ಕಡಿಮೆ ಅಲ್ಲ ಇವಳು, ಬಂದ್ಬಿಟ್ಲ ಪಾಲ್ ಕಳಕ್ಕೆ ಪಾಲ. ಅಣ್ಣ, ಇವಳೇನ್ ಕಡಿಮೆ ಅನ್ಸ ತಿಳ್ಕೊಬೇಡ ಕಣ.
ಇರ್ಲಾರ್ದರು ಇರ್ಬೆ ಬಿಡ್ಕೊಂಡಂಗೆ ಬಡ್ಕೊಡ್ಬೇಡ. ನಾನೇನು ಈ ಮನೆಗೆ ಕದ್ದು ಮುಚ್ಚಿ ಸೊಸೆಯಾಗಿ ಬಂದಿಲ್ಲ. ಈ ಮನೇಲಿ ಎಲ್ರಿಗೂ ಎಷ್ಟಕ್ಕಾಯ್ತು ಅಷ್ಟೇ ನಮಗೂ ಐತಿ. ಕೆರೆ ನೀರ್ ಕುಡಿಯೋಕೆ ದೊಡ್ಡ ನಾಯ್ಕನ ಅಪ್ನೆ ಕೇಳ್ಬೇಕೇನು? ನಿನ್ ಹಿರಿ ಮಗ ನಿನ್ ಹಿರಿ ಸೊಸೆಗೆ ಎಷ್ಟಾಯ್ತು ಅಷ್ಟೇ ನಮಗೂ ಐತಿ.
ಏಯ್! ಇರ ಮಗ ಇರ ಸೊಸೆ ಬಗ್ಗೆ ಮಾತಾಡಕ್ ನಿನಗೇನು ಯೋಗ್ಯತೆ ಐತಿ? ಅವನ್ ಕಡೆ ಮಗ ಅಂದ್ರೆ, ಇವಳ ಕಡೆ ಸೊಸೆ ಅಂದ್ರೆ, ಅವಳು ನಿನ್ನಂತ ಬಜಾರಿ ಅಲ್ಲ ಕಣೆ. ಹೇಳಿದ ಮಾತು ಕಟ್ಕೊಂಡು ದೊಡ್ಡವರಿಗೆ ಗೌರವ ಕೊಟ್ಕೊಂಡು ಮನೆಗೆ ಕಣೆ. ಅವ್ರೇನಾರು ಇಬ್ರು ಮನೆಗೆ ಇರ್ಲಿಲ್ಲ ಅಂದಿದ್ರೆ ತೋಟಕ್ಕೆ ನೀರ್ ಬಿಡ್ತಿದ್ರೆ ತೋಟ ಎಲ್ಲ ಬತ್ತಿ ಗಂಡ ಹೆಂಡತಿ ಚಿಪ್ ಬಿಡ್ಕೋಬೇಕಾಗಿತ್ತು. ಬಂದ್ಬಿಟ್ಲ ಬಜಾರಿ.
ಓಹೋ, ನಾವೇನು ಇಲ್ಲಿ ಕೂತ್ಕೊಂಡ್ ತಿನ್ನಕ್ ಬಂದಿಲ್ಲ.
ಅಲ್ಲಾಡಿಸ್ಬೇಡ ಮಾರಾಯ ನೀನು ನನಗೆ.
ಅವ್ವ, ನೀನ್ ಸುಮ್ಕಿರವ. ಊರು ಉಪಕಾರ ಇದು, ಎಣ ಸಿಂಗಾರ ಇದು ಅಂದಂಗೆ ನಾನು ಈ ಮನೆಗೆ ಏಟ್ ಮಾಡಿದ್ರು ಆಟೆಯ ಒಳಗೆ ಹುಣ್ಸನ್ ಕಸದಂಗ ಆಯ್ತೆ ನಮ್ಮ ಪಾಡು.
ಹಿರೇ ಸೊಸೆ ಆಗ್ದಿರು ಹಿತ್ಲು ಕದ ಆಗ್ದಿರು ಅಂತ ಹೇಳಿ ಮದ್ವೆ ಆದಾಗಿಂತನೂ ಗಾಂಡ್ದಿರ್ ದುಡ್ದಂಗೆ ಮನೇಲಿ ಕೆಲ್ಸ ಹೊಲ್ದಲ್ ಕೆಲ್ಸ ಅಂತ ಎಲ್ಲ ಮಾಡಿದ್ರು. ಏನಾಯ್ತು ನಮ್ಮ ಮನೆಗೆ? ಈ ಮನೆಗೆ ನಮಗ್ ಸುಖ.
ನೀರ್ಗಣ್ಣಿ ನೀರ್ಗಣ್ಣಿ ಊರ್ ಹಾಳ್ ಮಾಡಿದ್ಲಂತೆ ನೋಡ್ರಪ್ಪ. ಮಳ್ಳಿ ಅಂತವಳು ಮೂರ್ ಲೋಕ ಹಾಳ್ ಮಾಡಿದ್ಲಂತೆ. ಮಳ್ಳಿ ಅಂತವಳೆ ಇಂಥ ಬೆಳವೆ ಮಾತಾಡ್ಕೊಂಡಿರೋದಕ್ಕೆ ನೋಡಿ ಮನೆಗೆ ಒತ್ತಾರ ಸಿಕ್ಕಿರೋದ್ ನಿನಗೆ.
ಓಯ್, ಏನೇ ಮಾತಾಡ್ತಿದ್ಯಾ ನೀನು? ಅದೇನೆ ಹೇಳ್ತಾರಲ್ಲ ಹಂಗೆ, ತಾಯಿ ಅಂತ ಮಕ್ಕಳು ನೂಲ್ನಂತ ಅರಿವೆ ಅಂತ ಅನ್ನಂಗೆ ನಿನ್ನನ್ನ ತಂದು ನಮ್ಮ ಮನೆ ಕಟ್ಕೊಂಡಲ್ಲ, ನಾನ್ ತಪ್ಪು ಮಾಡ್ದೆ ಕಣೆ. ಅದೇನೆ ಗಾದೆ ಹೇಳ್ತಾರಲ್ಲ, ಅದ್ರಾಗ ಹುಟ್ಟಿದ್ದು ಹಾಕೇನು ಗೇಕೇನು ಅಂತ ಅನ್ನಂಗೆ ನನ್ನ ಮಗ ಮೆಚ್ಚಿದ ಅಂತ ನಿನ್ ಬಜಾರಿ ತಂದು ಮನೆ ಕಟ್ಕೊಂಡಂಗೆ ಹತ್ಕಣೆ ನಿನ್ನ. ಬೊಗಳ್ತಾಳ ಬೊಗಳ್ತಾಳ ಅಣ್ಣಯ್ಯ.
ಏನಂದೆ ನೀನು? ನನ್ ತವ್ರ ಮನೆ ಸುದ್ದಿ ಬರ್ತೀಯ? ನನ್ ತವ್ರ ಮನೆ ಸುದ್ದಿ ಬಂದ್ರೆ ಸುಮ್ಮನೆ ಪರಿಸ್ಥಿತಿ ಅಷ್ಟೇ.
ಏನೇ ಮಾಡ್ತೀಯ ಅಣ್ಣ?
ಏನಂತ ತಿಳ್ಕೊಂಡಿದ್ಯಾ? ನನ್ ತವ್ರ ಮನೆ ಸುದ್ದಿ ಬರ್ಕೊಳ್.
ಏಯ್, ಸುಮ್ನೆ ಇರು. ಅಮ್ಮ ಮಗಳ ಜಗಳ ಅನ್ನ ಆರತ್ತ ನಂಗ, ಅತ್ತೆ ಸೊಸೆ ಜಗಳ ಅನ್ನ ಆಲ್ಸತ್ತ ನಂಗೆ. ನಿಮ್ಮಿಬ್ರು ಜಗಳ ನಿಲ್ಲಕ್ಕಿಲ್ಲ. ಸುಮ್ಮನೆ ಹೊಸಿ ಯಾರೊಬ್ರು.
ಅಣ್ಣ ಅಣ್ಣ, ಬೊಗಳಕ್ಕೆ ಅಂತಾರ ಹುಟ್ಟರೆ ನಾಯಿ ನಾವು ಬೊಗಳು ಬೇಡ ಅಂದ್ರೆ ಸುಮ್ಮನೆ ಅಣ್ಣ.
ಏನು?
ಬೊಗಳಿ ಬಿಡೋಣ. ಅದೇನೇ ಹೇಳ್ತಾರಲ್ಲ, ಬೊಗಳ ನಾಯಿ ಕಚ್ಚಲ್ವಂತೆ, ಕಚ್ಚ ನಾಯಿ ಬೊಗಳಲ್ವಂತೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ವಂತೆ. ಅದಕ್ಕೆ ಹಿರಿಯರು ಹೇಳಿರೋ ಗಾದೆ. ಅದೇನ್ ಹೇಳ್ತಾರಲ್ಲ, ಅದೇನು ನಾರುತ್ತೆ ಅಂದ್ರೆ ನನ್ ನಿರೋ ಜಾಗಲ್ಲ ಹಿಂಗೆ ನಾರದಂತ ಹೇಳ್ತಾರಂತೆ. ಆ ಕೂತ್ಕೊಳ್ಳಿ ಅವಳು.
ಅಯ್ಯೋ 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 ಅಯ್ಯೋ, ಕೇಳಿದ್ರಣ ಇವ್ರ ಆಡೋ ಮಾತ್ನ? ನಿನ್ ಯಾವ ಸೇನ ನಾಯಿ ಅಂತೀಯ ನನ್ನ?
ಏಯ್, ಅಯ್ಯೋ ನಿನ್ ಸೊಲ್ಲಡಗ,
ನಿನ್ ಸೊಲ್ಲಡ್ಗ ಅಂಟುಂಡು ಅಂಟುಂಡು ಮಾಡ್ಕೊಂಡಿದ್ದೀರ.
ನಿನ್ ಸೊಲ್ಲಡಗ.
ಕೊಡಿಸ್ತೀನಿ ನಿನ್ಗೆ, ಕೊಡಿಸ್ತೀನಿ.
ನೀನ್ ಮಾಡಿದ ಕಣೆ, ನಾನು ಸಸಿ ಮಾಡಿ.
ಯಾರು ಮಾಡಿ?
ಸುಮ್ಮನೆ ಏನವ ನಿನ್ ಕತೆ ಇದು?
ಹೆಂಗ್ಸ್ಕೊಂಡ್ಬಿಟ್ಕೊಂಡ ಗಂಡ್ಸಲ್ಲ ಗಂಡ್ಸು ಹೇಳ್ತಿ ಬಂದ್ಬಿಡ್ಬೇಕಾದ್ರೆ ನಾನು. ಏ ನಿನ್ನ ನಾನು ಅರ್ಧದ್ದು.
ಮಜ್ಜಿಗೆಯಲ್ಲಿ ಬೆಲ್ಲ ಕಣಂಗಿಲ್ಲ, ಅಂಕೆ ಸಂಖ್ಯೆಯಲ್ಲಿ ಇದ್ದಿದ್ದ ಹೆಣ್ ಕಣಂಗಿಲ್ಲ ನಂಗೆ. ಅಂಕೆ ಸಂಖ್ಯೆ ಐತೆ ನಿಮ್ಗೆ? ಏನೋ ದೊಡ್ಡನೆ, ಏನಿದೆ ನಿನ್ ಕತೆ?
ಮಾವ, ನೀನ್ ಹೆಂಗೆ ಹೇಳ್ತೀಯೋ ಹಂಗೆ. ರೋಗ ರೋಗ ಬಿಟ್ಟು ಸಂಸಾರ ನಂಟು ಅಂದಂಗೆ ನೀನ್ ಹೆಂಗೆ ಹೇಳ್ತೀಯೋ ಹಂಗೆ.
ಬಿಡ, ನಾನು ಬಂದಿರಲ್ಲ, ಎಲ್ಲ ಸರಿ ಮಾಡ್ತೀನಿ. ಮುಂದೆನಾ ನಾನೊಂದು ಮಾತಾಡ್ತೀನಿ ಕೇಳು. ನಿಮ್ಮಪ್ಪ ಬದುಕಿರ್ಬೇಕಾದ್ರೆ ಕಾಣ್ತಾ ದುಡ್ಡು ದುಡ್ದ, ಅವ್ನು ನಿಂತಿದ್ದೊಂದು ಆಸೆ, ಆಸ್ತಿ ಮಾಡ್ಬೇಕು, ಅಡುಗೆ ಮಾಡಕ್, ಸೈಟ್ ಮಾಡ್ಬೇಕು. ಆದ್ರೆ ಏನ್ ಮಾಡ್ತೀಯ? ಆ ಭಗವಂತ ಬೇಗ ಕರ್ಕೊಂಡ್ಬಿಟ್ಟ ಅವನ್ನ. ಹುಟ್ಟುತ್ತಾ ಹುಟ್ಟುತ್ತಾ ಅಣ್ತಂಗಳು, ಬೆಳಿತಾ ಬೆಳಿತಾ ದಾಯಾದಿಗಳು, ಅದೆಲ್ಲ ಮನೆಗೆ ಇದ್ದಿದ್ದೀಯ. ಆದ್ರೆ ನೀವಿಬ್ರ ನಂಬಿಕೊಂಡ್ರಲ್ಲ, ಒಗ್ಗಟ್ಟಿಗೆ ಬಲ ಐತೆ ತೋರ್ಸಲ್ಲ.
ಅಪ್ಪ ಹಾಕಿದ ಹಾಲು ಮರ ಅಂತ ನೇಣ ಹಾಕಕ್ಕಾಯ್ತದ? ನನ್ ಕೈಲಿ ಒಟ್ಟಿಗಿರಕ್ ಆಗಿಲ್ಲ ಕಣ್ಮಾವ. ನನ್ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ಗೇಣು ತರ್ತದ್ರ ಹೊಲ್ಸಿದ್ರೆ 3 ದಿನಗೆ ಮಾರು ತರ್ದಂಗಾಗೈತೆ. ಮೊದ್ಲೇ ಈ ನಮ್ಮ ಅವನು ನನ್ನ ಹೆಂಡತಿನೂ ಎಣ್ಣೆ ಸಿಗಕ್ಕೆ ಆಡ್ದಕ್ಕಾಗ್ತಾರೆ. ಅದೇನ್ ಮಾಡ್ತೀಯ ಮಾಡ್ಮಾವ?
ಏನ್ ಮಾಡ್ತೀಯ ಮಾಡ್ ಮಾವ ಅಂದ್ರೆ ನನ್ ತಂಗಿನ ಕೇಳ್ತೀನಿ. ತಂಗಿಯವ್ವ, ನೀನು ಹಿರೇ ಮನುಷ್ಯರು, ನಿಂಗೆ ಗೊತ್ತಾಯ್ತಾನೆ?
ಹೇಳಣ್ಣ,
ಸಂಸಾರ ಸಾಕಕ್ಕೆ ನದಿ ದಾಟಕ್ಕೆ ತೆಪ್ಪಬೇಕು, ಸಂಸಾರ ಸಾಕಕ್ಕೆ
ತಪ್ಪಿರ್ಬೇಕಣ್ಣ.
ಅಷ್ಟೇ ಕಂಡ್ರು. ತಪ್ಪಿರ್ಲಿ ಒಂದ್ ನಿಮಿಷ. ಆ ಕಡೆದಿಂದ ಏನು ಕೆಟ್ಟೋದ, ಕೆಲ್ಸ ಇಲ್ದೆ ಮಗ ಕೆಟ್ಟೋದ. ನೀನ್ ಏನಾದ್ರು ಈಗ ಭಾಗ ಆದ್ರೆ ಹೇಳ್ತಂಗ್ಯವ, ಈಗ ಭಾಗ ಆದ್ರೆ ಇವನ ನಿನ್ ಪರಿಸ್ಥಿತಿ ಹೆಂಗಿತ್ತು ಗೊತ್ತಿತ್ತ?
ಹ್ಞೂನಣ್ಣ,
ನೀರಾಗಿರ್ತಿತ್ತಲ್ಲ ಮೀನು, ಮೀನ್ ಹೊರಗೆ ಬಂದೆ ಒತ್ತಡ ಪಾಡಾಗ್ತಿತ್ತು ನಿಂದು.
ನೀನು ಇಲ್ಲ ಬಿಲ್ಲ ಒದ್ದಾಡಿ ಬಿಡೋಣ, ಎಂಟಿ ಬೇಕಾ
ನೋಡ್ಮಾವ, ನಿನ್ ಕೈಲಿ ಪಾಲ್ ಮಾಡಂಗಿದ್ರೆ ಮಾಡು, ಇಲ್ಲ
ಇಲ್ಲ ಅಂದ್ರೆ
ಅಂದ್ರೆ ನಾನೇ ಕೋರ್ಟ್ಗೆ ಹೋಗಿ ಯಾವ್ದಾರ ಲಾಯರ್ ಹುಡುಕಿ ಪಾಲ್ ತಾತೀನಿ ಅಂತಯ್ಯ.
ಏನೋ ದೊಡ್ಡ ನೀನು ಕೋರ್ಟಿಗೆ ಹೋಗೋಷ್ಟು ದೊಡ್ಡ ಏನೇ ನಾನು? ಕೋರ್ಟಿಗೆ ಹೋದ್ರೆ ಕೋರ್ಟ್ ಮೆಟ್ಲತ್ತಾರಲ್ಲ, ತುಂಡು ಬಿಡಿ ಹುಡುಕ್ತಾರ ಕಳ್ಳ. ಗೆದ್ದೋನ್ ಸೋತ, ಸೋತ ಸತ್ತರಂಗಾಯ್ತದೆ. ಬೇಡ, ಹೊಸಿ ನನ್ ಮಾತು ಕೇಳು.
ಇಷ್ಟೇಯಾ? ಸರಿ ಬಿಡು ಮಾವ, ನಂದಾರಿ ನಂಗೆ.
ನಿಂದಾರಿ ನಿನ್ಗೆ ಅಂದ್ರೆ ಏನ್ ತಂಗಿಯವ್ವ ಹಿಂಗಾದ್ರೆ?
ಅವನ ಹಂಗೆ ಅಣ್ಣ.
ಬಾರ್ಲ ಇಲ್ಲಿ. ನೀತಿಯಿಂದ ಮಾಡಿದ್ರೆ ಸಂಸಾರ, ನೀತಿ ಕೆಟ್ಟ ಮಾಡಿದ್ರೆ ಸಂಹಾರ.
ಸಮ್ಮಾರ.
ಹಂಗಾಗಿ ಅಲ್ಲಲ್ಲೇ ನಾ ಹಾಲು ಮರ ನಂಬೋದು. ಕಳ್ಳಿ ಹಂಗಿರ ಬಳ್ಳಿ ಹಂಗಿರ ಕಳ್ಳಿ ನಂಬಾರ್ದು ಕಳ್ಳ. ಈಗ ನೀನ್ ಮಾತಾಡ್ತಾ ಇಲ್ಲ, ನಿನ್ ತಂಗಿ ಇದ್ದಾಳಲ್ಲ, ನಿನ್ ಹೆಂಡ್ತಿದ್ದಾಳಲ್ಲ, ಅವಳು ಮಾತಾಡ್ತಿದ್ದಾಳೆ. ಅವಳು ಹೇಳ್ದಂಗೆ ತಗ ತಗ ಕುಡಿತಾ ಇದ್ದೆ ಕಳ್ಳ ನೀನು.
ನನ್ ಮಾತು ಕೇಳು, ಒಳ್ಳೆ ಆಯ್ತದೆ.
ಪಾಲಾಗೋ ವಿಚಾರ ಬಿಟ್ಟು ಬೇರೆ ಏನ್ ಹೇಳಿದ್ರು ನಾ ಕೇಳೋದಿಲ್ಲ. ಅದೇನ್ ಮಾಡ್ತೀಯ ಮಾಡು, ನಾನು ಹಣೆ ಬರದಲ್ಲಿದ್ದಂಗೆ ಆಗ್ಲಿ.
ಸಂಜವ, ನಾನು ಅಷ್ಟು ದೂರದಿಂದ ಬಂದ್ರು ಕೋಲ್ ಮುರಿಲಿಲ್ಲ, ಹಾವು ಸಾಲಿಲ್ಲ ನಂಗಾತು.
ಹಾವು
ಈಗ ಎಲ್ಲರ ಮನ್ಸು ಕೆಟ್ಟಾಗೈತೆ, ಈಗ ಯಾರ ಮನ್ಸು ಸರಿ ಇಲ್ಲ. ಇನ್ನಂಗಿಲ್ಲ ಬರ್ತೀನಿ, ನಿಮ್ ಮನ್ಸೆಲ್ಲ ತಿಳಿಯಾಗಿರ್ಲಿ. ಅವಾಗ ನಿಮ್ಮನೆ ಪಾಲು ವಿಚಾರನ ಕುತ್ಕಂಡೆ ಬಗೆಹರ್ಸಂಕಣವ.
ಅಣ್ಣ, ಅದಕ್ಕೆ ಹೇಳದ್ ಕಾರಣ ನಮ್ಮನೆಗೆ ಅಷ್ಟೇ ಅಲ್ಲ, ಇಲ್ಲಿ ಕೂತಿರೋರು ಎಲ್ಲಾರ ಮನೆಗೂ ಎಲ್ಲ ಸಂಸಾರದಾಗ ಇವೇ ಕಾರಣ. ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ ಎಲ್ಲರ ಮನೆಗೂ ಇದೇ ಸಮಸ್ಯೆ ಇದ್ದೇ ಇರ್ತಣ. ಏ ನನ್ ಮನೆದೇನು ಹೊಸ್ತಲ್ಲಣ್ಣ. ಹಂಗಾಗಿ ಇವ್ರು ಯಾರು ಸರಿಯಾಗಿಲ್ಲ ಮನ್ಸು. ಅವನು ಹೆಂಡತಿ ಮಾತು ಕಟ್ಕೊಂಡು ಕುಣಿತಾ ಇದ್ದಾನೆ. ನಾನು ದೊಡ್ಡ ಮಗನಿಗೆ ಹೇಳ್ತೀನಿ, ಅವ್ರೆಲ್ಲ ಮನ್ಸು ತಿಳಿ ಆದ್ಮೇಲೆ ಮತ್ತೊಂದ್ಸರಿ ಕರಿತೀನಣ್ಣ.
ಹೌದೌದು. ಹಾ,
ಅವತ್ತೆಲ್ಲ ಸಮಾಧಾನ ಕುತ್ಕೊಂಡು ಭಾಗ ಭಾಗ ಮಾಡೋಣಂತಣ್ಣ.
ಆಯ್ತು ಕಣವ, ಆಯ್ತು ಕಣವ, ಅವಾಗಲೇ ಬರ್ತೇನೆ.
ಆಯ್ತಣ್ಣ? ಆಯ್ತಣ್ಣ, ಹಂಗೆ ಮಾಡೋಣ.
ಆಯ್ತು, ಓಕೆವ.
ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ನೆಚಿ ಕುಂತಿ ಸುಳ್ಳೇ ಎಲ್ಲ, ನೆಚಿ ಕುಂತಿ ಸುಳ್ಳೇ ಎಲ್ಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ಧರ್ಮ ಮಾಡಲಿಲ್ಲ ಗಳಿಸಿ ಗಳಿಸಿ ಇಟ್ಟಿಯಲ್ಲ, ದಾನ ಧರ್ಮ ಮಾಡಲಿಲ್ಲ ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ, ಹಗಲು ರಾತ್ರಿ ದುಡಿಗಾಗಿ ಸಾಯ್ತಿ, ಹಗಲು ರಾತ್ರಿ ದುಡಿಗಾಗಿ ಸಾಯ್ತಿ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ದಾನ ಧರ್ಮ ಮಾಡಲಿಲ್ಲ ಗಳಿಸಿ ಗಳಿಸಿ ಇಟ್ಟಿಯಲ್ಲ, ದಾನ ಧರ್ಮ ಮಾಡಲಿಲ್ಲ ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ, ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ಯಾರ ಹೊಲ ಯಾರ ಮನೆ ನಂದು ನಂದು ಅಂತೀಯಲ್ಲ, ನಂದು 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 ಅಂತೀಯಲ್ಲ, ನಂದು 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 ಅಂತೀಯಲ್ಲ, ನಂದು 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 ಅಂತೀಯಲ್ಲ. ದಯವಿಟ್ಟು ಪ್ರೇಕ್ಷಕರಲ್ಲಿ ವಿನಂತಿ, ಈ ನಾಟಕ.